Let's go.
Yes.
Simple ruffle green dress. So flat slippers ಹಾಕೊಂಡಿದ್ದೀನಿ, ಯಾಕಂದ್ರೆ ನಾವು ಇವೆಂಟ್ ಆದ್ಮೇಲೆ ಮತ್ತೆ ಆಚೆ ಈಚೆ ನಡೆಯೋ ಚಾನ್ಸಸ್ ಇರುತ್ತೆ. Green dress and nice big earring, ಆಮೇಲೆ bracelet and some finger rings as well in green. Santosh ready ಆಗಿದ್ದಾರೆ. ಏನ್ ಸಂತೋಷ್, ಫುಲ್ ವೈಟ್ ಅಲ್ಲಿ ಇದ್ದೀರಾ ಮತ್ತೆ?
Yes, it's brown, brown and beige and white attire.
Beige and white, Santosh favourite colour white. Let's go.
Yes, let's go.
So evening ಹೇಗೆ ಮೀಟಪ್ ಇರುತ್ತೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ.
See you guys.
ನಮ್ಮ ರೆಸಾರ್ಟಿಂದ ಐದೇ ನಿಮಿಷಕ್ಕೆ ರೆಸ್ಟೋರೆಂಟ್ ರೀಚ್ ಆದ್ವಿ. ನಾವು ತಲುಪೋಷ್ಟಕ್ಕೆ ಎಲ್ಲ ಗೆಸ್ಟ್ಗಳು ಬಂದಿದ್ದರು. ಗಂಡಿನ ಕಡೆ ಹೆಣ್ಣಿನ ಕಡೆ ಎಲ್ಲ ಸೇರಿ ಒಂದು ಎಪ್ಪತ್ತೈದು ಎಂಬತ್ತು ಜನರು ಇದ್ದಿರ್ಬೋದಷ್ಟೇ. ಸೊ ಹೊಸ ಪರಿಚಯಗಳು. ಈ ಮದುವೆ ಏನು ಸ್ಪೆಷಾಲಿಟಿ ಗೊತ್ತಾ? ನಮ್ಮ ಮದುವೆ ಹೆಣ್ಣು ಬಂದು ಲಕ್ನೋಯಿಂದ, ಗಂಡು ಆಸ್ಟ್ರೇಲಿಯನ್. ಆದ್ದರಿಂದ ಮದುವೆ ಎಲ್ಲ ಇವೆಂಟ್ಗಳು Australian and Indian culture follow ಮಾಡ್ತಾರೆ. ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಮುದ್ದು ಮುದ್ದಾಗಿರುವ ಗಂಡು ಮತ್ತು ಹೆಣ್ಣು. ನಾವು ಎಷ್ಟು ಕ್ಯೂಟ್ ಆಗಿದ್ದೀವಿ ನೋಡಿ. ಸೊ ಈ ಈವ್ನಿಂಗ್ ಒಂದಷ್ಟು ಪಿಜ್ಜಾ ತಿಂದ್ವಿ, ಬಿಯರ್ ಕುಡಿದ್ವಿ, ಹೊಸ ಜನರ ಪರಿಚಯ ಮಾಡ್ಕೊಂಡ್ವಿ. ಹಾಗೆ ಕ್ವಿಕ್ಕಾಗಿ ಎರಡು ಮೂರು ಗಂಟೆ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ಇಲ್ಲಿಂದ ನಾವೆಲ್ಲ ಹೋಗಿದ್ದು ಒಂದು ಕೆರಿಯೋಕೆ ಬಾರ್. ಹೆಣ್ಣಿನ ಕಡೆಯವರು ಅಲ್ಲಿ ಕೆರಿಯೋಕೆ ಬಾರಲ್ಲಿ ಬುಕ್ಕಿಂಗ್ ಮಾಡಿದ್ರು. ಅಲ್ಲಿ ಹೋಗಿ ಎಲ್ಲರೂ ಹಾಡಿದ್ದೇ ಹಾಡಿದ್ದು, ಕುಣಿದಿದ್ದೇ ಕುಣಿದಿದ್ದು. ಇನ್ನೂ ಒಂಚೂರು ತಿಂದ್ವಿ, ಇನ್ನೂ ಒಂಚೂರು ಕುಡಿದ್ವಿ. ಒಳ್ಳೆ ಫನ್ ಈವ್ನಿಂಗ್. ಒಳ್ಳೊಳ್ಳೆ ಸಿಂಗರ್ಸ್ ಇದ್ದರು ನಮ್ಮ ಗ್ರೂಪಲ್ಲೇ. ಸೊ ನಾವಿಲ್ಲಿ ಒಂದು variety of beer, dark beers order ಮಾಡಿದ್ದಕ್ಕೆ ನಮ್ಮ ಫೇಸಸ್ನ ಬಿಯರ್ ಗ್ಲಾಸಸ್ ಮೇಲೆ ಹಾಕ್ಬಿಟ್ಟು ಕೊಟ್ಟರು. ಇದನ್ನು ನೋಡಿ ಎಲ್ಲರೂ ಡಾರ್ಕ್ ಬಿಯರ್ ಆರ್ಡರ್ ಮಾಡಿದ್ದೇ ಮಾಡಿದ್ದು. ಎಲ್ಲರೂ ಸ್ಕೂಟರ್ ಓಡಿಸೋದು ನೋಡಿ ಖುಷಿಯಾಗ್ಬಿಟ್ಟು ನಾವು ಇವತ್ತು ಸ್ಕೂಟರ್ ರೆಂಟಿಗೆ ತೊಗೊಂಡ್ವಿ. ಹತ್ರದಲ್ಲೇ ಇರೋ ಇನ್ನೊಂದು ಬೀಚ್ಗೆ ಹೋಗೋಣ ಅಂತ ಪ್ಲ್ಯಾನು. ವೆದರ್ ಅಂತೂ ಸೂಪರಾಗಿತ್ತು. ಸೂರ್ಯ ಖುಷಿಯಲ್ಲಿ ಹಾಡ್ತಾ ಇದ್ದಾಳೆ.
ಚಿಕ್ಕ ಚಿಕ್ಕ ರೋಡ್ಸು, ಒಂಚೂರು ಟ್ರಾಫಿಕ್, ಆದರೂ ಸ್ಕೂಟರಲ್ಲಿ ಇವತ್ತೇನು ಕಷ್ಟನೇ ಅನಿಸಿಲ್ಲ, ತುಂಬ ಮಜವಾಗಿತ್ತು. ನಾವು ಹೋಗ್ತಾ ಇರೋದು ಇವತ್ತು ಥಾಮಸ್ ಬೀಚ್ಗೆ. ಇಪ್ಪತ್ತು ನಿಮಿಷ ಅಂತ ಮ್ಯಾಪಲ್ಲಿ ಹೇಳ್ತು. ಆಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಪಾರ್ಕಿಂಗ್ ಲಾಟ್ಗೆ ಇಪ್ಪತ್ತು ನಿಮಿಷ. ಅಲ್ಲಿಂದ ಬೀಚ್ ತಲುಪಕ್ಕೆ ತುಂಬ ಸ್ಟೀಪಾಗಿರೋ ಮೆಟ್ಲುಗಳು, ಒಂದು ಸೆವೆಂಟಿ ಫೈವ್ ಏಯ್ಟಿ ಸ್ಟೆಪ್ಸ್ ಆದರೂ ಇತ್ತು. ಕೆಳಗಡೆ ಹೋದ್ವಿ. ಹೋಗಿ ನೋಡಿದ್ರೆ ಬೀಚ್ ಅಂತೂ ತುಂಬಾ ಚೆನ್ನಾಗಿತ್ತು. ಪ್ರಿಸ್ಟೀನ್ ಕ್ಲಿಯರ್ ವಾಟರ್, ಸರ್ಫಿಂಗು ಒಳ್ಳೆ ಜಾಗ. ಅಂದರೆ ನಾವು ಸರ್ಫಿಂಗ್ ಏನು ಮಾಡಲಿಲ್ಲ, ಸುಮ್ಮನೆ ನೀರಲ್ಲಿ ಆಟ ಆಡಿದ್ವಿ ಒಂದಷ್ಟೊತ್ತು, ಫೋಟೋಸ್ ತೆಗೆದ್ವಿ. ವೆರಿ ನೈಸ್ ವ್ಯೂ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆದರೂ ಒಂದು ಗಂಟೆ ಅಷ್ಟಕ್ಕೆಲ್ಲ ನಾವು ಇಲ್ಲಿಂದ ಹೊರಡ್ಬೋದಿತ್ತು. ಆದರೆ ಆ ಮೆಟ್ಲು ಹತ್ಕೊಂಡು ವಾಪಸ್ ಹೋಗ್ಬೇಕಲ್ವ, ಅದನ್ನು ನೆನೆಸ್ಕೊಂಡು ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ ಒಂದಷ್ಟೊತ್ತು. ಕೊನೆಗೂ ಕಷ್ಟಪಟ್ಕೊಂಡು ಮೇಲೆ ಹತ್ಕೊಂಡು ಬಂದ್ವಿ. ಕಷ್ಟಪಟ್ಟು ಮೇಲೆ ಬಂದ ತಕ್ಷಣವೇ ಒಂದು ಎಳ್ನೀರು ಕುಡಿದು ಒಂಚೂರು Shopping ಹೋದ್ವಿ. ಇಲ್ಲಿ ತುಂಬ ಚೆನ್ನಾಗಿರೋ ಕಾಟನ್ ಮೆಟೀರಿಯಲ್ ಬಟ್ಟೆಗಳು ಸಿಕ್ಕತ್ತೆ. ನಮ್ಮ ಶಿವರಂಜನಿ ಫೇವ್ರೆಟ್ ಅಲ್ವಾ ಕಾಟನ್. ಇವತ್ತು ನಾನು ಕಾಟನ್ Shopping ಮಾಡ್ತಾಯಿದ್ದೀನಿ ನೋಡಿ. ನಾನು ನಮ್ಮ ಫ್ರೆಂಡ್ಸು ಎಲ್ಲರೂ ಸೇರಿಕೊಂಡು ಒಂದೇ ಥರದ ಔಟ್ಫಿಟ್ ತೊಗೊಂಡಿದ್ದೀವಿ. ಒಂದು ದಿವಸ ಇಲ್ಲಿ ಸುತ್ತಾಡುವಾಗ ಎಲ್ಲರ ಜೊತೇಲಿ ಪ್ಲ್ಯಾನ್ ಮಾಡಿ ಹಾಕ್ಕೊಳ್ಳೋಣ ಅಂತ. Shopping ಆದ ನಂತರ ನಾವು ಹೋಗ್ತಾ ಇರೋದು ಮಸಾಜ್ಗೆ. Bali is very famous for massage. ಇಲ್ಲಿ ತುಂಬಾ ಮಸಾಜ್ ಪಾರ್ಲರ್ಸ್ ಇದೆ. ಅದರಿಂದ ಪ್ರತಿ ರೋಡಲ್ಲೂ ನಿಮಗೆ ಚೆಕ್ ಮಾಡಿಕೊಂಡು ಯಾವ್ದು ಬೇಕೋ ಅದು ಹೋಗ್ಬೋದು. ಇಂಥದೇ ಜಾಗಕ್ಕೆ ಹೋಗ್ಬೇಕಂತಿಲ್ಲ, ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗಿರುತ್ತೆ ಇಲ್ಲಿ. ಪ್ರೈಸಸ್ ಸ್ಟಾರ್ಟ್ ಆಗುತ್ತೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ. ಇವ್ರದ್ದು ಟ್ರೆಡಿಷ್ನಲ್ ಮಸಾಜ್ ಬಂದು ಬಾಲಿನೀಸ್ ಮಸಾಜ್ ಅಂತ. ಅದು ಬಿಟ್ಟರೆ ನಿಮಗೆ aroma therapy, acupressure, deep tissue ಅಂತ ತುಂಬ ವೆರೈಟೀಸ್ ಇದೆ. ನಾವು ಹೋಗ್ತಾ ಇರೋದು ಬಾಲಿನೀಸ್ ಮಸಾಜ್ಗೆ. ಲೇಡೀಸ್ ಆ್ಯಂಡ್ ಜೆಂಟ್ಸ್ಗೆ ಸೇಮ್ ಪ್ಲೇಸಸಲ್ಲೂ ಇರುತ್ತೆ, ಅಥವಾ ನೀವು ಬೇರೆ ಕಡೆನೂ ಹೋಗ್ಬೋದು. ನಾವು ಕರೀನಾ ಮಸಾಜ್ಗೆ ಹೋಗ್ತಾ ಇದ್ದೀವಿ, ಜೆಂಟ್ಸ್ ಇನ್ನೊಂದು ಕಡೆಯಲ್ಲಿ ಮಸಾಜ್ಗೆ ಹೋಗಿದ್ದಾರೆ. ಒಳ್ಳೆ ರಿಲ್ಯಾಕ್ಸ್ಡ್ ಮಸಾಜ್ ಆದಮೇಲೆ ನಾವು ಬಂದಿರೋದು ಲಂಚ್ಗೆ. ನಾವು ಮಸಾಜ್ ಮುಗಿಸಿ ಬರೋ ಅಷ್ಟಕ್ಕೆ ನಮ್ಮ ಜೆಂಟ್ಸು ಆಲ್ರೆಡಿ ಮಸಾಜ್ ಮುಗಿಸಿ ಬಂದು ಇಲ್ಲಿ ಚಿಲ್ಡ್ ಬಿಯರ್ಸ್ ಕುಡಿತಾ ಇದ್ದಾರೆ. ಇಲ್ಲಿದು ಲೋಕಲ್ ಬಿಯರ್ ಹೆಸರು ಬೆಂಟ್ಯಾಂಗ್. ಬೆಂಟ್ಯಾಂಗಲ್ಲಿ ಎರಡು ವೆರೈಟೀಸ್, ಬೆಂಟ್ಯಾಂಗ್ ಲೆಮನ್ ಮತ್ತು ಬೆಂಟ್ಯಾಂಗ್ ಕ್ರಿಸ್ಟಲ್ಸ್. ನೀವು ಯಾವತ್ತಾನ ಬಾಲಿಗೆ ಹೋದರೆ ಖಂಡಿತವಾಗ್ಲೂ ಈ ಬಿಯರ್ ಟ್ರೈ ಮಾಡಬೇಕು. ಆಮೇಲೆ ಇವತ್ತು ಫುಡ್ ನಾವು ಟ್ರೈ ಮಾಡಿರೋದು fish and chips, grill chicken, pasta, fajita. Food ಅಂತೂ ತುಂಬ ಟೇಸ್ಟಿಯಾಗಿತ್ತು.
ಲಂಚ್ ಆಯ್ತು. ಲಂಚ್ ಆದ ತಕ್ಷಣ ಸಂತೋಷ್ದು ಫೇವ್ರೆಟ್ ಕೆಲಸ ಅಂದ್ರೆ cigarette roll ಮಾಡೋದು.
But ice cream का पिक्चर है.
ತೋರಿಸಿ ಸಿಗರೆಟ್ ಬಂತಾ? ಎಸ್. ಸೊ ಹೇಗ್ ಮಾಡಿದ್ರಿ ಇದು ಸ್ವಲ್ಪ ಹೇಳ್ತೀರಾ?
ಹಂಗೆಲ್ಲ ಮಾಡಿ ಹೇಳಕ್ಕಾಗೋದಿಲ್ಲಪ್ಪ ಅದು.
ಅಲ್ರಿ, ಎಕ್ಸ್ಪ್ಲೈನ್ ಮಾಡ್ರಿ.
ನಾನೇನ್ ಮಾಡಿಲ್ಲ, ಮಿಷಿನ್ ಮಾಡ್ದು.
ಮಿಷಿನ್ ಅದಕ್ಕೆ ಏನೇನ್ ಹಾಕಿದ್ರಿ ಹೇಳಿ.
ಏನ್ ಹಾಕೋದು? Tobacco and filter.
So ಎಲ್ಲಿಂದ ಟೊಬ್ಯಾಕೊ ತಗೊಂಡ್ರಿ?
Tobacco duty free.
ಏನ್ brand?
Golden Virginia.
Golden Virginia. ಎಷ್ಟು cost?
One thirty five dirhams.
One thirty five dirhams calculate ಮಾಡಿ ಇಂಟು ಟ್ವೆಂಟಿ ಸಿಕ್ಸ್. ಸೊ ಇದೆಲ್ಲ ಬೇಕಾದ್ರೆ ಟೈಮ್ ಪಾಸ್ಗೆ ಮಾಡಿ ಅಷ್ಟೇ.
ಹಾಂ, ಟೈಮ್ ಪಾಸ್ಗೆ ಅಷ್ಟೇ, time pass.
Smoking is injurious to health, like everybody know. ಇದು ಸುಮ್ಮನೆ ತೋರಿಸಿರೋದಷ್ಟೇ. And we just got done with a lunch. ನೋಡಿ, ಎಲ್ಲರೂ ಇಲ್ಲೇ ಇದ್ದಾರೆ. ಹೇಮಾದ್ ಇನ್ನ ಚಿಕನ್ ಫಿನಿಶ್ ಆಗ್ತಾ ಇಲ್ಲ, ಕಷ್ಟಪಟ್ಟು ತಿಂತಾ ಇದ್ದಾಳೆ.
ಇನ್ನೊಂದು ದಿವಸ ಇನ್ನೊಂದು ಸ್ಪೆಷಲ್ ಲೊಕೇಶನ್. ಇವತ್ತು ನಾವು ಹೋಗ್ತಾ ಇರೋದು ಮಾಲಿನಿ ಉಲ್ವಾಟು ಹೇಳುವ ರೆಸ್ಟೋರೆಂಟ್. ಇದು ಒಂದು sea food restaurant, but famous ಇರೋದು ಇಲ್ಲಿಯ ಸನ್ಸೆಟ್ ಮತ್ತು ಆ ಕ್ಲಿಫ್ ಸೈಡಲ್ಲಿರೋ ವ್ಯೂ. ಫಸ್ಟೇ ರಿಸರ್ವೇಷನ್ಸ್ ಮಾಡಬೇಕು. ನಾವು ರಿಸರ್ವೇಷನ್ಸ್ ಮಾಡಾಗಿದೆ, ಇವಾಗ ದಾರಿಯಲ್ಲಿದ್ದೀವಿ. ಆ್ಯಂಡ್ ನೋಡಿ, ನಾವು ಹಾಕಿರೋ ಬಟ್ಟೆ, ನಾವು ಅವತ್ತು ತೊಗೊಂಡ್ವಲ್ಲ ಎಲ್ಲರ ಜೊತೆಯಲ್ಲಿ, ಅದೇ ಔಟ್ಫಿಟ್ ಇದು. ಸನ್ಸೆಟ್ ಟೈಮ್ ಆಲ್ರೆಡಿ, ಅದರಿಂದ ಜನರು ಜಾಸ್ತಿ ಇದ್ದರು. ಬುಕ್ಕಿಂಗ್ ಮಾಡಿದ್ರು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಯಿತು. ಎಂಟ್ರೆನ್ಸಲ್ಲಿ ನನಗೇನು ಈ ಜಾಗ ಅಂತ ಸ್ಪೆಷಲ್ ಅನಿಸ್ಲಿಲ್ಲ, ಆದರೆ ಒಳಗೆ ಹೋದಾಗ ತುಂಬ ಸರ್ಪ್ರೈಸ್ ಆಯಿತು. The way it was done was very beautiful. ಎಲ್ಲದಕ್ಕಿಂತ ಸ್ಪೆಷಲ್ ಏನಂದರೆ ಆ ಕ್ಲಿಫ್ದು ಸೈಡಲ್ಲಿರುವ ಸೀಟಿಂಗ್ ಅರೇಂಜ್ಮೆಂಟ್ಸ್. ನಾವೆಲ್ಲರೂ ಕೂತಿರೋದು ಇದರ ಕಾರ್ನರಲ್ಲಿ, ಕ್ಲಿಫ್ ಕಾರ್ನರಲ್ಲಿ. ಸೊ ಸೈಡಲ್ಲೇ ಈ ನೀರು, ಅದು ಎಷ್ಟು ಡೆಪ್ತ್, ತುಂಬ ಹೈಟ್ ಇದೆ. ಅಲ್ಲಿಂದ ಕೆಳಗಡೆ ನೀರು ಕಾಣಿಸುತ್ತೆ, ನೀರಿನ ಶಬ್ದ, ಸನ್ಸೆಟ್ ತುಂಬ ಚೆನ್ನಾಗಿತ್ತಂದರೆ ಅದು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಅಲ್ಲಿದ್ದರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಅಲ್ಲಿ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ನಾವು ತ್ರೀ ಫೋರ್ ಅವರ್ಸ್ ಅಲ್ಲೇ ಇದ್ವಿ. ಆ ವ್ಯೂ ನೋಡಿದ್ದಷ್ಟು ಸಾಕಾಗಲಿಲ್ಲ ನಮಗೆ. ಸ್ವಲ್ಪ ಫುಡ್ಡು, ಸ್ವಲ್ಪ ಡ್ರಿಂಕ್ಸ್ ತೊಗೊಂಡ್ವಿ ಅಷ್ಟೇ. ಯಾರಿಗೇನು ಅಷ್ಟು ಹಸಿವಿರಲಿಲ್ಲ. Main thing was to enjoy the ambience. Service ತುಂಬ ಚೆನ್ನಾಗಿತ್ತು, ಸ್ಟಾಫ್ ಎಲ್ಲ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು. ಆ್ಯಂಡ್ ತುಂಬ ಜನ ಬರ್ತಾಯಿದ್ರು, ಫೋಟೋಸ್ ನಮ್ಮ ಥರನೇ ಎಷ್ಟೊಂದು ಜನ ಫೋಟೋಸ್ ತೊಗೋತಾಯಿದ್ರು. Welcome dessert ಕೊಟ್ಟಿದ್ದರು ನಮಗೆ, ಅದು ಚೆನ್ನಾಗಿತ್ತು. And overall experience was absolutely beautiful. ನಾವು ತುಂಬ ಫೋಟೋಸ್ ತೆಗೆದ್ವಿ, ಎಷ್ಟು ಫೋಟೋಸ್ ತೊಗೊಂಡ್ರೂ ಸಾಕಾಗಿಲ್ಲ. ಸೊ ನಮ್ಮ ಈ ವಿಡಿಯೋಲ್ಲಿ ನಮ್ಮ ಬಾಲಿಯ ಎಷ್ಟೊಂದು ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡಿದ್ದೀನಿ. Hopefully you all like it. Thank you for watching. Take care.